ಹರೀಶ್ ಅಣ್ಣ ನಮಸ್ಕಾರ, ನಿಮ್ಮ ಕಾರ್ಯಕ್ರಮದಿಂದ ನನಗೆ ತುಂಬ ನೆಮ್ಮದಿ ಕೊಡ್ತೀರಿ ಅಣ್ಣ. ಹಾಗೆ ನನ್ನ ಫ್ರೆಂಡ್ ಸಹ ನನಗೆ ಹೀಗೆ ಸಮಸ್ಯೆ ಆಗಿದೆ ಅಂತ ಹೇಳ್ಕೊಳ್ತಾರೆ. ಆಗ ನಾನು ಅವರ ಸಮಸ್ಯೆಗೆ ಅನುಗುಣವಾಗಿ ನಿಮ್ಮ ಕಾರ್ಯಕ್ರಮದ ಯಾವ ಸ್ಟೋರಿ ಅಂತ ನಾನೇ ಹುಡುಕಿ ಅವರಿಗೆ ಲಿಂಕ್ ಕಳಿಸ್ತೀನಿ, ಇದನ್ನು ನೋಡಿ ಅಂತ 3 ಮೆಂಬರ್ಸ್ಗೆ ಕಳಿಸಿದ್ದೆ. ಮತ್ತೆ 2 ಡೇಸ್ ಆದಮೇಲೆ ಕಾರ್ಯಕ್ರಮವನ್ನು ನೋಡಿದೀಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ರು. ಅವರನ್ನು ನೋಡುವ ಹಾಗೆ ಮಾಡುವುದು ಹೇಗೆ? ಅವರ ಸಮಸ್ಯೆಗೆ ನಿಮ್ಮ ಕಾರ್ಯಕ್ರಮ ನೋಡಿದ್ರೆ ಖಂಡಿತ ಹೊರಗಡೆ ಬರ್ತಾರೆ ಅಂತ ನನಗೆ ನಂಬಿಕೆ. ಇರಲಿ, ಅಂದರೆ ಎಲ್ಲದಕ್ಕೂ ಅಷ್ಟೇಯಪ್ಪ, ಮನಸ್ಸು ಸಿದ್ಧವಾಗಬೇಕಲ್ಲ. ಈಗ ಹೊಟ್ಟೆ ತುಂಬಿರ್ತಕ್ಕಂತಹ ಒಬ್ಬ ವ್ಯಕ್ತಿಗೆ ನೀನು ತಟ್ಟೆ ತುಂಬ 10 ಒಬ್ಬಿಟ್ಟು ಹಾಕ್ಕೊಟ್ರು ಕೂಡ ಆ ಕಡೆ ಗಮನ ಹೋಗಲ್ಲ. ಆದರೆ ನಾವು ಬಿಡು ಅವ್ರಿಗೆ ಹೊಟ್ಟೆ ತುಂಬಿದೆ ಎಂದುಕೊಂಡು ನಾವು ಸುಮ್ಮನೆ ಇರಬಾರ್ದು. ಬನ್ನಿ ಊಟ ಮಾಡಿ ಅಂತ ನೀರು ತಟ್ಟೆ ತಗೊಂಡು ಹೋಗಿ ಬನ್ನಿ ಊಟ ಮಾಡಿ ಊಟ ಮಾಡಿ ಅಂತ ಕೇಳಬೇಕು. ಊಟ ಬೇಕಾ ಊಟ ಮಾಡ್ತಾರೆ, ಬೇಡವಾ ಬೇಡ ಅಂತ ಹೇಳ್ತಾರೆ. ಅಂದರೆ ಊಟ ಮಾಡಿ ಅಂತ ಕೇಳುವುದು ನಮ್ಮ ಧರ್ಮ, ಮಾಡೋದು ಬಿಡೋದು ಅವರಿಗೆ ಬಿಟ್ಟಿದ್ದು. ಆದರೆ ಊಟ ಮಾಡಿ ಬನ್ನಿ ಅಂತ ಕೇಳೋದು ನಮ್ಮ ಧರ್ಮ ಅಲ್ವಾ, ಅದನ್ನು ಕಳ್ಕೊಳ್ಬೇಕು, ಆ ಕರ್ಮ ನಾವು ಕಳ್ಕೊಳ್ಬೇಕು. ಆದರೆ ಅವ್ರಿಗೆ ಹಸಿವಾದಾಗ ಖಂಡಿತ ಊಟಕ್ಕೆ ಬಂದೇ ಬರ್ತಾರೆ. ಬಟ್ ನಾವು ಊಟಕ್ಕೆ ಇಕ್ಲಿಕ್ಕೆ ಹೋದಾಗಲೆಲ್ಲ ಅವ್ರು ಊಟ ಮಾಡಬೇಕು ಅಂತ ಏನಿಲ್ಲ. ನಾವೇ ಬನ್ನಿ ನಮಗೆ ಬಿಡುವು ಇದೆ, ನಾವು ಊಟಕ್ಕೆ ಇಕ್ಬಿಡ್ತೀವಿ, ಅದು ಹಸುವಾಗಿರ್ಬೇಕಲ್ವ ಅವರಿಗೆ. ಊಟ ಇಕ್ಕೋರಿಗೆ ಬಿಡುವಿರ್ಬೋದು, ಊಟ ಮಾಡೋರ್ಗೆ ಹಸಿವಿಲ್ಲ ಅಂದರೆ ನನಗೆ ಬಿಡುವಿದೆ ಅಂತ ನಾನು ಬಂಧಾನವಾಗಿ ಊಟ ಇಕ್ಲಿಕ್ಕಾಗುತ್ತಾ? ಇಲ್ಲ ಅಲ್ವಾ. ಹಾಗಾಗಿ ನೀವು ಕಳಿಸೋದು ಕಳಿಸಿ, ನೀವು ಊಟಕ್ಕೆ ಕಳಿಸಿ, ಅವ್ರು ಅದನ್ನು ಹಸುವಾದಾಗ ತಿಂದ್ಕೊಳ್ತಾರೆ, ಹೌದಲ್ವಾ? Thank you. ನಿಮ್ಮ ದೊಡ್ಡ ಗುಣ ನೋಡಿ, ನಿಮ್ಮ ಸ್ನೇಹಿತರ ವಿಚಾರವಾಗಿ ಅವ್ರು ನೋಡೋದಿಕ್ಕೆ ಸಿದ್ಧವಾಗ್ತಾರೆ, ಅದಕ್ಕೊಂದು ಸಮಯ ಬರುತ್ತೆ, ಕಾಯ್ತಾ ಇರಿ. ನೀವು ಕಾಯೋದು ಬೇಡ, ನೀವು ಅವ್ರಿಗೆ ಊಟ ಕಳಿಸ್ಕೊಡಿ. ನೋಡ್ರಪ್ಪ, ಇದು ಎಂದಿಗೂ ಅಳಸದ ಊಟ, ಎಂದಿಗೂ ಇದು ಹಳಸೋದಿಲ್ಲ, ಅಲ್ಲೇ ಇರುತ್ತೆ, ಫ್ರಿಡ್ಜಲ್ಲಿ ಅಲ್ಲೇ ಇರುತ್ತೆ, ಅದು ಅಳಸೋದಿಲ್ಲ, ನಿಮಗೆ ಬೇಕಾದಾಗ ತಿನ್ನಿ, ಹೌದಲ್ಲ? ಈ ಜ್ಞಾನ ಇದು ಅಳಸದ ಊಟ, ಇದು ಅಳಸೋದಿಲ್ಲ. ಅವನು ಇನ್ನೂ ಒಂದು ವರ್ಷ ಬಿಟ್ಟು ಯಾವುದೋ ಸೂತಕದ ಸಮಯದಲ್ಲಿ ಅಯ್ಯೋ ನನ್ನ ಫ್ರೆಂಡ್ ಏನೋ ಹೇಳಿದ್ದ ಅಂತ ನಿನ್ನ ವಾಟ್ಸಪ್ ಅಕೌಂಟ್ ಓಪನ್ ಮಾಡಿ ನನ್ನ ಫ್ರೆಂಡ್ ಅವತ್ತೇನೋ ಕಳಿಸಿದ್ದ ಅಂತ ನೋಡಿದ್ರೆ ಆ ಲಿಂಕ್ ಅಲ್ಲೇ ಇರುತ್ತೆ. ಅದೊಂದು ಎಂದಿಗೂ ಕೆಡದ ಊಟ ಕೊಡಿ, ನೀವು ಕೊಟ್ರಿ ಅನ್ನೋ ತೃಪ್ತಿ ಇರಲಿ, ಅವ್ರಿಗೆ ಅದು ಹಸುವಾದಾಗ ಊಟ ಮಾಡ್ಕೊಳ್ತಾರೆ. ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ.